ಐದಾರು ಜನ ಇದ್ದಾರೆ ಈಸ ಅದಕ್ಕೆ ಐದಾರು ಜನದಲ್ಲಿ ಈ ಹಿಂದೆ ನಾವು ಎರಡ್ ಬಾರಿ ನಾನ್ ಅಧ್ಯಕ್ಷ ಆದ್ಮೇಲೆ ಈ ಸೆಪ್ಟೆಂಬರ್ ಇಂದ ಆಚೆಗೆ ನನ್ನ ಹೊಸದಾಗಿ ನೆಪಕ್ಕೆ ಆಗಿರೋದು ಅದಾದ್ಮೇಲೆ ನಾವು ನೋಟಿಸ್ ಕೊಟ್ಟಿದ್ವಿ ಎರಡ್ ಸರಿ ನೋಟಿಸ್ ಕೊಟ್ಟಿದ್ವಿ ಈ ಹಿಂದೆ ನಮ್ಮ ನಗರಾಧ್ಯಕ್ಷ ನಿಕಟ ಪೂರ್ವ ಅಧ್ಯಕ್ಷರಾದಂತ ಪುಷ್ಪೋತ್ತಮ್ರು ಅವರು ಕೂಡ ನೋಟಿಸ್ ಕೊಟ್ಟಿದ್ದಾರೆ ಬಟ್ ಏನಂತ ರಿಪ್ಲೈ ಬಂದಿಲ್ಲ ಯಾರಿಂದ ರಿಪ್ಲೈ ಬಂದಿಲ್ಲ ಇಬ್ಬರಿಂದ ರಿಪ್ಲೈ ಬಂದಿತ್ತು ಸಾರಿ ಒಬ್ಬರಿಂದ ರಿಪ್ಲೈ ಬಂದಿದೆ ಯಾರು ಶಿವನ್ ರಾಜ್ ಅವ್ರು ಮಾಡಿದ್ದಾರೆ ನಾವು ಇನ್ನೇ ಮುಂದಕ್ಕೆ ನಮ್ಮ ತಂಗಿಯವರು ಅಕ್ಕವರು ಪಕ್ಷದ ಜೊತೆಗೆ ಜೋಡಿಸ್ಕೊಂಡು ಹೋಗ್ತೀವಿ ಬಂದೆಲ್ಲ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತ ಹೇಳಿದ್ರು ಅದಾದ್ಮೇಲೆ ಅವ್ರು ಬಂದಿದ್ದಾರೆ ಮೀನಾಕ್ಷಿ ಚಂದ್ರ ವಾರ್ಡಿಗೆ ಮಲೆ ಮಾಡಿ ಹೋಗ ಸಂದರ್ಭದಲ್ಲಿ ಅವ್ರೂ ಭಾಗವಹಿಸಿ ಅದಾದ್ಮೇಲೆ ಆ ಇವರು ರಮೇಶ್ ನಾಯ್ಡು ಅವರ ಮಿಸ್ಸಸ್ ಆದಂತ ಶ್ವೇತಾ ರಮೇಶ್ ಅವರನ್ನು ನಮ್ಮ ಜೊತೆ ಬೈಕ್ ರ್ಯಾಲಿ ನಡೆಸಿದ್ವಿ ನಾವು ಚುನಾವಣಾ ಸಂದರ್ಭದಲ್ಲಿ ಆ ಸಂದರ್ಭದಲ್ಲೂ ಬಂದೇ ಇನ್ ಮಿಕ್ಸ್ ಅಂತ ಯಾವ್ದೇ ಮನೋಜನವರು ಅವರು ಮಾಮೂಲಿ ಇದ್ದೇ ಇದ್ದಾರೆ ಯಾವಾಗಲೂ ರೆಗ್ಯುಲರ್ ಪಕ್ಷದಲ್ಲಿ ಆಕ್ಟಿವ್ ಆಗಿರೋ ಗಿರೀಶ್ ಅವರಾಗ್ಲಿ ಭಾಸ್ಕರ್ ಅವರಾಗ್ಲಿ ಗೀತಾ ಹೇಮಂತ್ ಕುಮಾರ್ ಅವರಾಗ್ಲಿ ಯಾವ್ದೇ ಕಾರಣಕ್ಕೂ ಪಕ್ಷ ಚಟುವಟಿಕೆ ಆಗ್ಲಿ ಯಾವ್ದೇ ಮೀಟಿಂಗ್ ಆಗ್ಲಿ ಈ ಚುನಾವಣೆಗಾಗ್ಲಿ ಬಂದಿಲ್ಲ ಸಾಕಾರ ಮಾಡಿಲ್ಲ ಹಾಗಾಗಿ ಹಾಗಾಗಿ ನೋಟಿಸ್ ಕೊಟ್ಟಿದ್ವಿ ಈ ಮೂಲಕ ನಿಮ್ ಮೂಲಕನೇ ನಾನು ಅವ್ರು ಏನ್ ಹೇಳ್ಕ ಇಷ್ಟಪಡ್ತೀನಿ ಅಂದ್ರೆ ಈ ಮುಂದೆ ನೆಕ್ಸ್ಟ್ ಇದೇ ತರ ಆಯ್ತು ಅಂತಂದ್ರೆ ಪಕ್ಷದಿಂದ ಶಿಸ್ತು ಕ್ರಮ ತಗೊಳ್ಳಕ್ಕೆ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಎಲ್ಲ ಮಾತಾಡಿದರೆ ನಾವು ಹಂಡ್ರೆಡ್ ಪರ್ಸೆಂಟ್ ಶಿಸ್ತು ಕ್ರಮ ತಗೊಂಡೇ ತಗೊಂತೀವಿ ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಅಷ್ಟೊಂದು ಅಭಿಮಾನ ಇತ್ತು ವ್ಯಕ್ತಿ ವ್ಯಕ್ತಿಪರವಾಗಿ ಮಾಡ್ಬೇಕಂದ್ರೆ ನಮ್ದು ಫಸ್ಟ್ ಹೇಳಿದೆ ನಿಮಗೆ ನಮ್ದು ಕೆಡಾರ್ ಬೇಸ್ ಪಾರ್ಟಿ ಅಂತ ಲೀಡರ್ ಬೇಸ್ ಪಾರ್ಟಿ ಅಲ್ಲ ನಮ್ದು ಇದು ಯಾವ್ದೇ ರೀತಿ ವ್ಯಕ್ತಿ ಪರವಾಗಿ ನಿಮ್ಗೆ ವ್ಯಕ್ತಿ ಬೇಕೇ ಬೇಕು ಇಲ್ಲ ವ್ಯಕ್ತಿ ಮೇಲೆ ನಿಮ್ಗೆ ಅಭಿಮಾನ ಇತ್ತು ನೀವು ಅವರಿಂದ ಏನೋ ಕೆಲಸ ಮಾಡಿಸ್ಕೊಂಡಿರೋ ನಿಮ್ಗೆ ಗೊತ್ತಿಲ್ಲ ಅವರೇ ಬೇಕು ಅಂತಂದ್ರೆ ನೀವು ಬೇಕಾದ್ರೆ ರಾಜೀನಾಮೆ ಕೊಟ್ಟು ಪಕ್ಷಕ್ಕೆ ಹೋಗ್ಬಹುದು ಇಲ್ಲಿ ನಿಮ್ ಮೂಲಕ ನಾನು ಹೇಳಿಕ್ ಬಯಸ್ತೀನಿ ಈ ನೆಚ್ಚಿನದಾಗಿ ನಮ್ಮ ಗ್ರಾಮಾಂತರ ಮಂಡಳ ಅಧ್ಯಕ್ಷರಾದ ಯತೀಶನ್ ಅವರು ಈಗ ಏನ ಧ್ವಜ ದುರ್ಬಳಕೆ ಬಗ್ಗೆ ಏನ್ ಹೇಳ್ತಾ ಇದ್ರೆ ನಮ್ಮ ನಗರಾಧ್ಯಕ್ಷರು ಧ್ವಜ ದುರ್ಬಳಕೆ ಅಂತ ಹೇಳ್ಬೋದು ಯಾಕೆಂದ್ರೆ ನಮ್ಮನ್ನೇನ್ ಕೇಳಿಲ್ಲ ಇಬ್ರು ಅಧ್ಯಕ್ಷರು ಇಲ್ಲೇ ಇದೀವಿ ಇವತ್ತು ನಿಮ್ ಮುಂದೆ ಸ್ಪಷ್ಟನೆ ಕೊಡ್ತಿದೀವಿ ಈ ಮುಂದೆ ನಾನು ಆಗ್ರಹ ಮಾಡೋದೇನು ಅಂದ್ರೆ ಜೆಡಿಎಸ್ ಅಂತ ಸಂತೋಷ್ ಅವರಿಗೆ ನಿಮ್ಗೆ ಏನಾದ್ರೂ ಸಂಘಟನೆ ಒಳಗೆ ಅರಿವಿದ್ದು ಅನುಭವ ಇದ್ರೆ ಈ ರೀತಿ ನಡ್ಕೊಳ್ತಿರ್ಲಿಲ್ಲ ಮುಂದಿನ ದಿನಗಳಲ್ಲಿ ಸಂಘಟನೆ ಅನುಭವ ತಗೊಂಡು ನೀವು ರಾಜಕಾರಣ ಮಾಡಿ ಅಂತ ಹೇಳಿ ಈ ರೀತಿ ಹೇಳಕ್ ಇಚ್ಛಿಸ್ತೀರಿ ಒಂದು ಮೈತ್ರಿ ಅಂತ ಇದ್ದ ಸಂದರ್ಭದಲ್ಲಿ ಅವ್ರು ಏನಾದ್ರು ಬೇಕು ಏನಾದ್ರು ನಾವು ಪ್ರತಿಭಟನೆ ಮಾಡ್ತೀವಿ ಏನೋ ಅನ್ಯಾಯ ಆಗಿದೆ ನಾವು ನಗರಸಭೆಯಲ್ಲಿ ಸಾರ್ವಜನಿಕ ಪರವಾಗಿ ಕೇಳೋದು ನಮ್ಗೆ ಏನೋ ಉದ್ದಾಟದ ನೆಡ್ಕೊಂಡ್ರು ಆ ರೀತಿ ಏನೇ ಇದ್ರು ಪ್ರತಿಭಟನೆ ಮಾಡ್ಬೇಕು ಅಂತ ಹೇಳಿದ್ರೆ ಬರ್ಲಿ ನಮ್ಮನ್ನ ಕೇಳಿ ಅದು ಸೂಕ್ತ ಅನ್ಸಿದ್ರೆ ಬೆಂಬಲ ಕೊಡೋದು ಅಥವಾ ಇಲ್ಲ ಯೋಚನೆ ಮಾಡ್ತೀವಿ ಅದೇನೋ ಆಗುತ್ತೆ ಇವ್ರು ಏಕಾಏಕಿ ಮನೇಲಿ ಇದ್ದಂತ ಹೇಳಿ ಧ್ವಜ ತಂದ್ಬಿಟ್ಟು ಒಂದ್ ಎರಡ್ ಎರಡು ಧ್ವಜ ಕಟ್ಕೊಂಡು ಅದು ಧ್ವಜಕ್ಕೆ ಅವಮಾನ ಮಾಡ್ಕೊಂಡು ಮಾಡ್ತು ಸರಿ ಬರಲ್ಲ ಮುಂದಿನ ದಿನಗಳಲ್ಲಿ ಈ ರೀತಿ ಯಾವುದೇ ದುರ್ಬಳಕೆ ನಾವು ನಿಮ್ಮ ನಾಯಕರುಗಳು ಗಮನಕ್ಕೂ ತಂದಿದ್ದೀವಿ ಅವರು ಯಾಕೆ ಸುಮ್ಮ ಗೊತ್ತಿಲ್ಲ ನಿಮ್ಮ ನಾಯಕರುಗಳು ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಹೇಳಿ ಮುಖ ಮೂಲಕ ಆಗ್ರಹಿಸ್ತೀವಿ ಸಂತೋಷವಾಗಿ ನಾವು ಹೇಳೋದಿಷ್ಟೇ ಮುಂದಿನ ದಿನಗಳಲ್ಲಿ ಮೈತ್ರಿ ಬೇಕಾ ಒಳ್ಳೆ ತಂದ್ರ ಬಂದು ನಮ್ಮನ್ನು ಒಂದು ಸಹವಾಗಿ ಕರ್ಕೊಂಡು ಹೋದ್ರೆ ಸರಿ ಇಲ್ಲ ಅಂತಾನೆ ನೀವು ಹಿಂಗ ದುರ್ಬಳಕೆ ಮಾಡ್ಕೊಳ್ಳೋದು ಬಿಜೆಪಿ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ಳೋದು ನಿಮ್ಮ ಎಲ್ಲಾ ಆ್ಯಂಡಿಲ್ಗಳಲ್ಲಿ ಮೋದಿ ಮೋದಿಯವ್ರನ್ನ ದುರ್ಬಳಕೆ ಮೋದಿಯವ್ರ ಫೋಟೋ ಹಾಕೊಳ್ಳೋದು ಅಥವಾ ಮೋದಿ ಜೊತೆಗೆ ನಿಮ್ ಫೋಟೋ ಹಾಕಳೋದು ಇವೆಲ್ಲ ನೀವು ಒಂದು ಪಕ್ಷದ ಪ್ರತಿನಿಧಿ ಆಗಿರೋ ಸಂದರ್ಭದಲ್ಲಿ ನೀವು ಒಂದು ಈ ಕಾನ್ಸ್ಟಿಟ್ಯನ್ಸಿಗೆ ನೀವು ಪ್ರತಿನಿಧಿ ಆಗಿದ್ರಿ ನೀವು ಇಲ್ಲಿ ಅಭ್ಯರ್ಥಿ ಸ್ಪರ್ಧೆ ಮಾಡಿ ಸ್ವಲ್ಪ ಜವಾಬ್ದಾರಿ ನಡ್ಕೊಬೇಕಾಗತ್ತೆ ಯಾವ್ದೋ ಪಕ್ಷದ ಇನ್ನೊಬ್ರದ್ದು ಅಂತ ಇದ್ದಾಗ ಅವ್ರ ಹೆಸರು ನಡೆಯುತ್ತೆ ಅವ್ರಿಗೆ ಶಕ್ತಿ ಇದೆ ಅವರಿಂದ ಓಟ್ ಬರುತ್ತೆ ಅಂತ ಹೇಳಿ ನೀವು ದುರ್ಬಳಕೆ ಮಾಡ್ಕೊಳ್ಳೋದು ಎಷ್ಟು ಸರಿ ಹಾಕಿ ಸಿದ್ದರಾಮಯ್ಯ ಫೋಟೋ ಹಾಕಲಿ ನೋಡೋಣ ಹೆಂಗಿರತ್ತೆ ಮೈತ್ರಿ ಅಂತ ಇದ್ರೆ ಮೈತ್ರಿ ಧರ್ಮ ಪಾಲನೆ ಮಾಡಿ ಹಾಕಿ ನಮಗೂ ಸಂತೋಷ ಇದೆ ಇಬ್ರು ಒಟ್ಟಾಗಿ ಅಭ್ಯರ್ಥಿ ಹಾಕಿದ್ವ ನಗರಸಭೆಯಲ್ಲಿ ಈಗ ನಾವು ನಿಮ್ದ್ ಆಗ್ತಿದ್ವೋ ನೀವು ನಮ್ದಾ ನಮ್ದು ಖುಷಿ ಇತ್ತು ಅವತ್ತಷ್ಟೊಂದು ಕಾಯ್ದಿದೀವಿ ಏನ್ ಮಾಡಿದ್ರು ನೀವು ಸ್ಪಂದಿಸಿಲ್ಲ ಈಗ ನೋಡಿದ್ರೆ ಮೋದಿ ಅವ್ರ ಫೋಟೋ ಹಾಕೊಂಡ್ ಹ್ಯಾಂಡಲ್ ಹಾಕ್ತೀರಾ ಬಿಜೆಪಿ ಸೇರ್ಕೊಂಡ್ ಪ್ರತಿಭಟನೆ ಮಾಡ್ತೀರಾ ನಿಮಗೆ ಶಕ್ತಿ ಇಲ್ಲ ಅಷ್ಟೇ ಎಲ್ಲಾರ್ಗು ನೀವೇ ತೋರಿಸಿಕೊಳ್ಳೋದು ಎಷ್ಟು ಸರಿ ನಿಮಗೆ ಶಕ್ತಿ ಇಲ್ವಾ ಹೌದು ಗೊತ್ತು ಈ ತೋರಿಸ್ ಬಿಜೆಪಿ ಬಜಾರ್ ಹಾಕೊಂಡ್ ಜನ ಅಂತ ತೋರಿಸ್ತೀರಾ ಅದ್ರಂತೆ ನಮ್ಮ ಕೆಲವರು ಗೊತ್ತಾಗ್ದು ನಿಮ್ ಜೊತೆ ಬಂದು ಕೂತಿರ್ಬೋದು ಅದನ್ನು ಗೊತ್ತಿಲ್ಲ ಅವ್ರಿಗೆ ಹೇಳಕ್ ಇಚ್ಛಿಸ್ತೀರಿ ಯಾವುದೇ ರೀತಿ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿ ಅರ್ಸಿ ಕೆರೆ ಪಟ್ಟಿಗೆ ಇಲ್ಲ ದಯಮಾಡಿ ಅಂತದ್ ಯಾವ್ದಾರ ನಿಮ್ಗೆ ಮುಜುಗರ ಇದ್ರೆ ನಮಗೆ ಫೋನ್ ಮಾಡಿ ಈ ರೀತಿ ಧ್ವಜ ಕಾಣ್ತಾ ಇದೆ ನಾವು ಹೋಗ್ಬಹುದಾ ಕೇಳಿ ನಾವು ಇಲ್ಲ ಹೇಳ್ತೀವಿ ಏನೋ ಒಂದು ನಾವು ತೀರ್ಮಾನಕ್ಕೆ ಬಂದ್ರೆ ನಾವು ತಿಳಿಸ್ತೀವಿ ದಯಮಾಡಿ ಮುಂದಿನ ದಿನಗಳಲ್ಲಿ ಬಿಜೆಪಿ ಧ್ವಜ ಹಿಡ್ಕೊಂಡು ದುರ್ಬಳಕೆ ಮಾಡ್ಕೊಳ್ಳೋದು ಬಿಜೆಪಿ ಹೆಸರು ದುರ್ಬಳಕೆ ಮಾಡ್ಕೊಳ್ಳೋದು ನಾವು ಸಹಿಸಲ್ಲ ಅಂತ ಈ ಮೂಲಕ ಮೊನ್ನೆ ಸಂತೋಷ್ ಅವ್ರಿಗೆ ತಿಳಿಯ ತಿಳ್ಸಕ್ ಇಚ್ಛೆ ಪಡ್ತೀವಿ

ಮೂರ್ ತಿಂಗಳ ಜಿಲ್ಲಾ ಪಂಚಾಯಿತಿ ಮತ್ತೆ ತಾಲೂಕ್ ಪಂಚಾಯತಿ ಎಲೆಕ್ಷನ್ ಬರ್ತಾ ಇದೆ ಅಲ್ಲೂ ಮೈತ್ರಿ ಅವಶ್ಯಕತೆ ಇರುತ್ತೆ ಇದೇ ಮುಂದುವರೆದ ನೀವು ನಮ್ಮ ರಾಜ್ಯದಿಂದ ಜಿಲ್ಲೆಯಿಂದ ಏನ್ ಸೂಚನೆ ಬರುತ್ತೆ ಅಲ್ಲಿ ಅವ್ರ ಜಿಲ್ಲಾಧ್ಯಕ್ಷ ಆದಂತ ಅವ್ರು ರಂಗೇಶ್ವರ ಅವ್ರ ಜೊತೆಗೆ ಮಾತಾಡ್ತಾ ಏನ್ ನಮ್ಗೆ ಅಲ್ಲಿ ಅಲ್ಲಿಂದ ಸೂಚನೆ ಬರುತ್ತೆ ಅವಾಗ ಮಾತಾಡ್ತೀವಿ ಮೇಡಮ್ ಸಂತೋಷ್ ಒನ್ ಆಫ್ ದಿ ಸಂತೋಷ ಅವರೇನು ಒನ್ ಆಫ್ ದಿ ಕ್ಯಾಂಡಿಡೇಟ್ ಅವ್ರೇನ್ ಜೆಡಿಎಸ್ ಅಧ್ಯಕ್ಷ ಅಲ್ಲ ಪ್ರಧಾನ ಕಾರ್ಯದರ್ಶಿ ಅಲ್ಲ ಇಲ್ಲ ಯುವ ಜೆಡಿಎಸ್ ಡಿ ಎಸ್ ಅಧ್ಯಕ್ಷರಲ್ಲ ನಮ್ಮ ಈಗ ನಮ್ಮಲ್ಲಿ ಪಾರ್ಟಿ ಲೆಕ್ಕದ ಅಂದ್ರೆ ಅವ್ರ ಪಾರ್ಟಿ ನಮ್ಗೆ ಗೊತ್ತಿಲ್ಲ ಪಾರ್ಟಿಯಿಂದ ಅಲ್ಲಿ ನಮ್ ಜಿಲ್ಲಾಧ್ಯಕ್ಷತ್ರ ರಾಜ್ಯ ಅಧ್ಯಕ್ಷ ಹತ್ರ ಮಾತಾಡಿ ಈಗ ನೀವ್ ಹೋಗ್ಬೇಕು ಅಂತಂದ್ರೆ ಹೋಗ್ತೀವಣ್ಣ ಸೂಚನೆ ಬಂದ್ ಕಾಮ್ ಜಿಲ್ಲಾಧ್ಯಕ್ಷ ನಗರಸಭೆ ಎಲೆಕ್ಷನ್ ನಗರಸಭೆ ಎಲೆಕ್ಷನ್ ಅಲ್ಲಿ ನಾವು ನಾಲ್ಕಾಗಿ ನಾಲ್ಕ್ ಮೈತ್ರಿ ಧರ್ಮ ನಾವು ಪಾಲನೆ ಮಾಡಿದೀವಿ ಅವ್ರು ಮಾಡಿಲ್ಲ ಎಂಟು ಕ್ಷೇತ್ರದಲ್ಲಿ ಎಂಟು ಕ್ಷೇತ್ರ ಕ್ಯಾಂಡಿಡೇಟ್ ಇದ್ರು ನಾಲ್ಕು ಕ್ಷೇತ್ರ ಹಾಕಿ ಸ್ಪರ್ಧೆ ಮಾಡಿದೀವಿ ಅವ್ರಿಗೋಸ್ಕರ ಕಾಯಿದೀವಿ ಆಗಿದ್ದಾರೆ ಈಗ ನೇರವಾಗಿ ಹೇಳ್ಬೇಕಂದ್ರಣ್ಣ ನಾವು ನಗರಸಭೆ ಉಪಚುನಾವಣೆ ಇವರು ಒಬ್ರು ಕಾರಣ ಕಾಂಗ್ರೆಸ್ ಸಪೋರ್ಟ್ ಕಾಂಗ್ರೆಸ್ ಇಂಡೈರೆಕ್ಟ್ ಆಗಿ ಕಾಂಗ್ರೆಸ್ ಗೆಲ್ಲಕ್ಕೆ ಇವರೇ ಕಾರಣ ಎಂಟು ಕ್ಷೇತ್ರ ಕಾಂಗ್ರೆಸ್ ಗೆಲ್ಲಕ್ಕೆ ಮೈತ್ರಿ ಧರ್ಮ ಪಾಲನೆ ಮಾಡಿದ್ರೆ ನಾವ್ ಐದರಿಂದ ಆರು ಕ್ಷೇತ್ರ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಿದ್ವಣ್ಣ ಇಂಡೈರೆಕ್ಟ್ ಆಗಿ ಕಾಂಗ್ರೆಸ್ ಸಪೋರ್ಟ್ ಮಾಡಿ ಈಗ ಸುಮ್ನೆ ಪ್ರತಿಭಟನೆ ಅಂತ ಮಾಡ್ತಾರೆ ಇಲ್ಲ ಹೊಂದಾಣಿಕೆ ಮಾಡ್ಕೊಂಡಿರೋದು ಮಾಡ್ಕೊಟ್ಟಿದ್ದಾರೆ ಅನುಕೂಲ ಮಾಡ್ಕೊಟ್ಟಿದ್ದಾರೆ ಕಾಂಗ್ರೆಸ್ ಇವತ್ತು ಕಾಂಗ್ರೆಸ್ ಕೈಗೆ ಕೋರ್ ಕೊಟ್ಟು ಒಡಿಸಿಡ ಕೆಲಸ ಮಾಡ್ತಾವ್ರೆ ನಗರಸಭೆ ಇರೋದ್ ನಮ್ ಶಕ್ತಿ ಇದ್ದಿದ್ರೆ ಇವತ್ತು ಸಂತೋಷ ಅವಶ್ಯಕತೆ ಇರ್ತಿರ್ಲಿಲ್ಲ ಇವ್ರು ಹೇಗೆ ಇದ್ವು ಈ ಸ್ಥಿತಿ ಬರ್ತಿರ್ಲಿಲ್ಲ ಇವತ್ತು ಕೋರ್ ಕೊಟ್ಟು ಒಡಿಸ್ಕತಾವ್ರೆ ಮಾಡಬಾರ್ದಾಗಿತ್ತು ಇದು ನಗರಸಭೆ ಮುಂದೆ ಜೆ ಡಿ ಎಸ್ ಮತ್ತೆ ಕಾಂಗ್ರೆಸ್ ನವರು ದಮ್ರಾಟ ಮಾಡ್ತಾವ್ರೆ ಇಬ್ಬರಿಗೂ ನೈತಿಕತೆ ಇಲ್ಲ ಇವರು ಹದಿಮೂರು ಜನ ಇದಾರೆ ಜೆ ಡಿ ಎಸ್ ಪಕ್ಷದಿಂದ ಗೆದ್ದು ಆ ಎಂ ಎಲ್ ಎಗೆ ಸಪೋರ್ಟ್ ಮಾಡ್ತಿದ್ದಾರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ಆ ಹದಿಮೂರು ಜನ ಯಾವ ಪಕ್ಷದಲ್ಲಿ ಇದ್ರು ನಾ ಹೇಳ್ಕೊಂತಾರೆ ಯಾವಾಗ ನಾವು ಮೈತ್ರಿ ಜೆಡಿಎಸ್ ಅಲ್ಲೇ ಇದೀವಿ ಇಪ್ಪತ್ ಮೂರು ಚುನಾವಣೆಯಲ್ಲಿ ಅವ್ರ ಬೂದಿಂದ ತಗೊಂಡ್ ನೋಡಿ ಯಾರು ಓಟ್ ಮಾಡಿಸಿದ್ದಾರೆ ಅಂತ ಹೇಳಿ ಒಂದು ಪಾರ್ಟ್ ಇವ್ರಿಗೂ ನೈತಿಕತೆ ಇಲ್ಲ ನಾವು ಜೆಡಿಎಸ್ ಅಂತ ಹೇಳಕ್ಕೆ ಈ ಕಡೆ ಐದ್ ಜನ ಇಲ್ಲಿ ಬಿಜೆಪಿಯಿಂದ ಗೆದ್ಬಿಟ್ಟು ಜೆಡಿಎಸ್ ಅಭ್ಯರ್ಥಿ ಸಪೋರ್ಟ್ ಮಾಡ್ತಾರೆ ಇವ್ರಿಗೆ ನೈತಿಕತೆ ಇದೆ ಜೆಡಿ ಇದು ಸಾರ್ವಜನಿಕರು ಪರವಾಗಿ ಮಾತಾಡೋದ್ ಇಬ್ಬರಿಗೂ ನೈತಿಕತೆ ಇಲ್ಲ ಆಮೇಲೆ ಇಬ್ರು ಜ್ರಾಟ ಮಾಡ್ತಾರೆ ಏನಂತ ಲೇಔಟ್ ಲೇಔಟ್ ಅಂತ ಹೇಳಿ ನೋಡಿ ಇದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಾನು ಮನವಿ ಪಡ್ತಿದ್ದೆ ನಗರಸಭೆಗೆ ಜೈನುಗುರು ಲೇಔಟ್ ಕಳಪೆ ಕಾಮಗಾರಿ ಇದೆ ಅಂತ ಹೇಳಿ ಅದಕ್ಕೆ ಕಳಪೆ ಕಾಮಗಾರಿ ಆಗಿರೋಕೆ ಇದು ಸಾಕ್ಷಿ ಇದೆ ನೋಡಿ ನನಗೆ ನಗರಸಭೆಯಿಂದ ರಿಪ್ಲೈ ಬರುತ್ತೆ ಎಲ್ಲಾ ಕಾಮಗಾರಿ ಚೆನ್ನಾಗಿದ್ದಾರೆ ಅಂತ ಹೇಳಿ ನೋಡಿ ಮಾನವ ಮರ್ಯಾದೆ ಇದ್ಯಾ ಇವ್ರಿಗೆ ಜೆ ಡಿ ಎಸ್ ಅರ್ಗೆದ್ದು ಇವ್ರ ಸದಸ್ಯರಿಗೆ ನಗರಸಭಾ ಸದಸ್ಯರಿಗೆ ಬಿಜೆಪಿ ಸ್ಟೈಕ್ ಮಾಡ್ತಾರೆ ನಾವು ಬಿಜೆಪಿಯಿಂದ ಗೆದ್ದ ಎಲ್ಲ ಸಂತೋಷ ಸಪೋರ್ಟ್ ಮಾಡ್ತಾರೆ ಎರಡ್ ಸಾವಿರದ ಇಪ್ಪತ್ ಮೂರ್ ಚುನಾವಣೆಯಲ್ಲಿ ಇವರು ಬಿಜೆಪಿ ಈಗ ಹಾಲಿ ಅಧ್ಯಕ್ಷರು ಹದಿಮೂರು ಜನ ಎಂ ಎಲ್ ಸಪೋರ್ಟ್ ಮಾಡ್ತಾರೆ ಇದೇ ಎಂ ಪಿ ಎಲೆಕ್ಷನ್ ಅಲ್ಲಿ ಎನ್ ಆರ್ ಸಂತೋಷ್ ಅವರು ಎಷ್ಟು ಜನ ನಾಮಿನೇಷನ್ ಫೈಲ್ ಮಾಡೋಕೆ ಕರ್ಕೊಂಡು ಹೋಗಿದ್ದಾರೆ ಕೇಳ್ಬೇಕು ನೀವು ನಾನು ಮಾಧ್ಯಮ ಮುಖಾಂತರ ಅವ್ರು ಪ್ರಶ್ನೆ ಮಾಡ್ತೀನಿ ನೀವು ರಾಜೀನಾಮೆ ಕೊಟ್ಟಿದ್ದೀವಿ ಅದು ಒಂದು ಇವರು ಆ ಎರಡ್ ಬಣ ಅಲ್ಲಿ ಈಗ ನೋಡ್ರಿ ಇವ್ರು ಸ್ಟ್ರೈಕ್ ಮಾಡಿ ಅವಶ್ಯಕತೆ ಇಲ್ಲ ಇರ್ಬೇಕು ಅಂತ ಎರಡ್ ಬಣ ಐತೆ ಎನ್ಆರ್ ಅಂತ ಜೆಡಿಎಸ್ ಅಂತಾರೆ ಹರ್ಸಿ ಕರೆಯಲ್ಲಿ ಬಿಜಾಪುರದಲ್ಲಿ ಹೋಗಿ ಬಿಜೆಪಿ ಅಂತಾರೆ ಇವ್ರಿಗೆ ಯಾವ ನೈತಿಕತೆ ಐತೆ ಯಾವ ಪಕ್ಷ ಸಿದ್ಧಾಂತ ಐತೆ ಅವ್ರಿಗೆ ಒಂದ್ ಪಕ್ಷದಲ್ಲಿ ಅಭ್ಯರ್ಥಿ ಆಗಿ ಆ ಪಕ್ಷ ಪದಕ ಓಡಾಡ್ಬೇಕು ಬಿಜಾಪುರದಲ್ಲಿ ಬಿಜೆಪಿ ಅರ್ಸಿ ಕರೆಯಲ್ಲಿ ಜೆ ಡಿ ಎಸ್ ಆಮೇಲೆ ಸ್ಟ್ರೈಕ್ ಮಾಡ್ತಾರೆ ಯಾವ ಉದ್ದೇಶಕ್ಕೆ ಏನು ಸ್ಟ್ರೈಕ್ ಮಾಡ್ತಾರೆ ಲೇಔಟ್ ಅಕ್ರಮ ಆಗಿದೆ ಅಂತ ಹೇಳಿ ಇದು ನೋಡ್ರಿ ಕಾಚಾರದಿಂದ ಆದಾಗ ಅಧ್ಯಕ್ಷರು ಯಾರಿದ್ದಾರೆ ಇದೇ ಬಿಜೆಪಿ ಅಧ್ಯಕ್ಷರು ಇರೋದು ಅವತ್ ಅವ್ರ ಗಮನಕ್ ಬಂದಿಲ್ವ ಇದು ಅವತ್ ಯಾಕೆ ಕ್ರಮ ಕಂಡಿಲ್ಲ ಮೂರು ಜನ ಕ್ಲಬ್ ಆಗಿದ್ದಾರೆ ಆದಿ ಅಧ್ಯಕ್ಷರು ಮಾಜಿ ಅಧ್ಯಕ್ಷರು ಬಾವಿ ಆವಾಗ ಆದಿ ಶಾಸಕರು ಮೂರು ಜನನು ಅವ್ರ ಒಪ್ಪಂದ ಮೇಲಕ್ಕೆ ತಾನೇ ಇವ್ ಕಾಚಾರ್ಯದಿಂದ ಇರೋದು ಸಹಾಯಕರು ಸುಮ್ನೆ ಮಾಡ್ತಾರ ಇವಾಗ ಒತ್ತಾಯ ನನಗೆ ನೋಡ್ರಿ ನಾಲ್ಕೂವರೆಗೆ ರಿಪ್ಲೈ ಬಂದ್ರೆ ಎಂಟುವರೆವರೆಗೂ ಟಾಟಾ ರಿಲೀಸ್ ಮಾಡ್ತಾರೆ ಈಗ ಸುಮ್ಮನೆ ಇವರು ಎರಡ್ ತಿಂಗಳಲ್ಲಿ ಅಭಿವೃದ್ಧಿ ಆಗುತ್ತೆ ಅಂತ ಸಿಕ್ಕಿದ್ರೆ ಮೂರು ವಾರಿ ಅಧ್ಯಕ್ಷರಾದಾಗ ಯಾಕೆ ಅಭಿವೃದ್ಧಿ ಆಗಿಲ್ಲ ಈಗ ಎರಡ್ ತಿಂಗಳಲ್ಲಿ ಹೆಂಗ್ ಆಗ್ಬಿಡ್ತಿ ಈಗ ಎರಡ್ ತಿಂಗಳಲ್ಲಿ ಅವ್ರು ಮೆಂಬರ್ಶಿಪ್ ಹೋಗ್ಬಿಟ್ಟೇನೋ ಅದಕ್ಕೆ ಆತರ ಹೇಳ್ತಿರ್ಬೋದು ಅನ್ಸುತ್ತೆ ಈಗ ಇದು ನಗರೋತ್ಥಾನ ಬಂದಿರೋದು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ತರಲ್ಲಿ ಇವಾಗಿಂದ ಎರಡ ಕಾಲದಲ್ಲಿ ನಾನೇ ಮಾಡಿದ್ದು ನಾನೇ ಮಾಡಿದ್ದೆ ಅಂದ್ರೆ ನೀವು ಮನೆ ಆಸ್ತಿ ಮಾರಿ ತಂದಿ ಅಭಿವೃದ್ಧಿ ಮಾಡ್ತವ್ರೆ ಸರ್ಕಾರದ್ದು ಜನರು ತೆರಿಗೆ ಹಣದಿಂದ ಅಭಿವೃದ್ಧಿ ಮಾಡ್ತಿರೋದು ಶಾಸಕರು ಹೇಳ್ತಾರೆ ನಾನ್ ಮಾಡ್ದೆ ನಾನ್ ಮಾಡಿದೆ ಅಂತ ಪ್ರತಿನಿಧಿ ಅವ್ರ ಅಷ್ಟೇ ಸರ್ಕಾರದ ಅನುದಾನ ತಂದವ್ರೆ ಆ ಅನುದಾನಕ್ಕೆ ಯಾರು ತೆರಿಗೆ ಕಟ್ಟಿರೋದು ಸಾರ್ವಜನಿಕರು ನಾನು ನಾನು ಅಂತ ಹೇಳಕ್ ಬಿಡ್ಬೇಕು ಇವರು ಯಾರು ಅಧ್ಯಕ್ಷರು ಆಗ್ಲಿ ಆಧ್ಯಕ್ಷ ಆಗ್ಲಿ ಮಾಜಿ ಅಧ್ಯಕ್ಷ ಆಗ್ಲಿ ನಾನ್ ಮಾಡ್ದೆ ನಾನ್ ಎಲ್ಲಿಂದ ತಂದ್ ಮಾಡಿದೀರಿ ನಿಮ್ ಮನೆಯಿಂದ ದುಡ್ಡು ತಂದ್ ಮಾಡಿದೀರ ಶಾಸಕರು ಅಷ್ಟೇ ಅವ್ರ ಮನೆಯಿಂದ ತೊಂದ ಮಾಡಲ್ಲ ಸರ್ಕಾರ ಕೊಟ್ಟು ನಮ್ಗೆ ದುಡ್ಡಿಂದ ಮಾಡ್ತಿರೋದು ಇನ್ನ ಎರಡು ತಿಂಗಳ ಏನ್ ಅಭಿವೃದ್ಧಿ ಮಾಡ್ತಾರೆ ಮೂರ್ ಬಾರಿ ಆಗಿದ್ದ ಕೆಲಸ ಇನ್ನ ಎರಡು ತಿಂಗಳ ಆಗುತ್ತೆ ಎಲ್ಲಿಂದ ಆಗುತ್ತೆ ಎಲ್ಲಾದ್ರೂ ಇದೆ ಈಗ ಎಲ್ಲಾ ಲೇಔಟ್ಗಳು ನೋಡಿ ನೀವೊಂದ್ಸಲ ಸಲ ಮಾಧ್ಯಮದವರು ಅಲ್ಲಿಗೆ ಭೇಟಿಂಗ್ ಮಾಡಿ ಸಾರ್ವಜನಿಕನ ತೊಂದ ತೊಂದ್ರೆ ಆಗ್ತದೆ ಈಗ ಅಲ್ಲಿ ಜನಗಳು ಲೇಔಟ್ ಅಲ್ಲಿ ಐವತ್ತು ಮನೆ ಕಟ್ಟಿದ್ದಾರೆ ಕರೆಂಟ್ ಇಲ್ಲ ಒಂದು ಯು ಜಿ ಡಿ ಇಲ್ಲ ನೀರ್ ಇಲ್ಲ ಈಗ ನೋಡ್ರಿ ಇದೆ ನೀರಿಂಗ ಅವ್ರನ್ನ ಡೆವಲಪರ್ ಕಟ್ಟಿದಾನ ಅಂತ ಹೇಳ್ತಾನೆ ಈಗ ಇದೇ ನಗರಸಭೆಯಿಂದ ನೀವ್ ಕಟ್ಕು ಅದ್ ಬಿಲ್ ಸಾಂಕ್ಷನ್ ಆಗಿದೆ ಐದ್ ಲಕ್ಷ ಇವೆಲ್ಲ ಅಕ್ರಮ ಅಲ್ವಾ ಇಬ್ರು ಅವಡಯ್ಯ ಇಬ್ರು ಅವಡಯ್ಯ ನಾನು ನಾನ್ ಸಹ ಅಂತ ಹೇಳ್ತಾರೆ ಇಬ್ರು ಬಂದ್ ಆಯ್ನೆ ಮಾಡ್ಬೇಕು ಅವರು ದರ್ಗಾನ್ನ ಮಸೀದಿ ಆನೆ ಮಾಡಿ ಇವರು ದೇವ ಸಿದ್ಧಪ್ಪ ಅಂತ ಮಾಡ್ತಾ ಇದಾರೆ ಇವ್ರನ್ನ ಇವರು ಇದಕ್ಕೆ ಬೀದಿ ಸರ್ಕಾರ ಇಬ್ರು ಅವರಯ್ಯ ಇಬ್ರು ಸಿ ಎ ಜಾಗ ಇದನ್ ಮಾಡಿಸೋರ ಕ ಮಾಡ್ಸವ್ರೆ ಅದಕ್ಕೆ ಸಪೋರ್ಟ್ ಮಾಡೋದು ಈ ಕಮಿಷನ್ ರಯ ಕಮಿಷನ್ ನೋಡ್ರಿ ಇವರು ಜೆ ಡಿ ಎಸ್ ಕಾಂಗ್ರೆಸ್ ಪಾಂಡವ ಮತ್ತೆ ಇದ್ದಂಗೆ ಇದಕ್ಕೆ ಕೃಷ್ಣಮೂರ್ತಿ ಅವರು ಇವ್ರು ಕೃಷ್ಣ ಇದ್ದಂಗೆ ಇವ್ರಿಬ್ರು ಹೇಳ್ತಾರೆ ಅವ್ರ ಕಾಕದ ಮಾಡ್ತಾರೆ ಮತ್ತೆ ಇದೆಲ್ಲ ತಿಳ್ಕೊಂಡ್ರಿ ಈಶ್ವರವ್ರು ನಮ್ಮ ಬಿಜೆಪಿ ಕಾರ್ಯಕರ್ತರು ಗೊಂದಕ್ಕಿಡಾಬೇಡಿ ನನಗೂ ಸುಮಾರ್ ಫೋನ್ಗಳು ಬರ್ತಿದಾವೆ ಅವತ್ತಿನ ಏನೋಣ ಬಾವುಟ ಇದೆ ಕೋಟ ಹಾಕ್ಬಿಟ್ಟು ಬಾವುಟ ಇದೆ ನೋಡೋಣ ಬಿಜೆಪಿದು ಅಂತ ಹಂಗಾಗಿ ಸ್ಪಷ್ಟೀಕರಣ ಕೊಟ್ಟೆ ನಿಮ್ಗೆ ಯಾವಾಗ್ಲಿಂದ ಸ್ಪಷ್ಟೀಕರಣ ಕೊಟ್ಟಿದ್ದೀನಿ ಯಾವುದೇ ರೀತಿ ಕಾರ್ಯಕರ್ತರಾಗ್ಲಿ ಪದಾಧಿಕಾರಿಗಳಾಗ್ಲಿ ಯಾರು ಗೊಂದಬೇಡಿ ನಾವ್ ಯಾರು ಅಧ್ಯಕ್ಷಗಳು ಹೋಗಿಲ್ಲ ಯಾವ್ದು ಬೆಂಬಲ ಇಲ್ಲ ನಾವ್ ಹೋದಂತ ಇದ್ರೆ ಹಂಗಿದ್ರೆ ನಿಮ್ಗೆಲ್ಲ ತಿಳಿಸ್ಬಿಟ್ಟು ನಿಮ್ಗೆಲ್ಲ ಕರೆದು ಮೀಟಿಂಗ್ ಮಾಡಿ ಪೂರ್ವಭಾವಿ ಸಭೆ ಮಾಡಿ ನಮ್ಮಲ್ಲಿ ಫಾರ್ಮಾಲಿಟೀಸ್ ಇದೆ ಅದಾದ್ಮೇಲೆ ನಾವು ಮಾತಾಡೋದು ಅದ್ ಬಿಟ್ಟು ಸುಮ್ನೆ ಯಾರೋ ಮಾಡಿದ್ರು ಇಮಿಡಿಯೇಟ್ ಹೋದ್ರು ರಾತ್ರಿ ಹೋದ್ರು ಇವೆಲ್ಲ ನಮ್ಮ ಹತ್ರ ಇಲ್ಲ ನಮ್ಮ ಪಕ್ಷದಲ್ಲಿ ಆ ಸಿದ್ಧಾಂತ ಇಲ್ಲ ದಯಮಾಡಿ ಯಾರು ಗೊಂದಕ್ಕಿಡಾಬೇಡಿ 嗯，六十多块。